ಜೀವನ ಒಂದು ಯಾತ್ರೆ ಇದ್ದಂತೆ. ಜೀವನ ಯಾತ್ರೆ ಪ್ರಾರಂಭವಾಗುವುದೇ ನಮ್ಮ ಜನನದಿಂದ. ಜನ್ಮ ನೀಡುವ ತಾಯಿ ನಮಗೆ ದೇವತೆಗೆ ಸಮಾನ ಎಂದು ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯದ ಕುಲಸಚಿವ ಡಾಕ್ಟರ್ ಎ ಚನ್ನಪ್ಪ ಅಭಿಪ್ರಾಯಪಟ್ಟರು. ನಗರದ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದ ನವಯುಗ ಕಾಲೇಜಿನ 2025-26ನೇ ಸಾಲಿನ ಶೈಕ್ಷಣಿಕ ಸ್ನಾತಕ ಮತ್ತು ಸ್ನಾತಕೋತ್ತರ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಸ್ವಾಗತ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ನೀವೀಗ ಸ್ನಾತಕ ಹಾಗೂ ಸ್ನಾತಕೋತ್ತರ ಪದವಿ ಪಡೆಯುತ್ತಿರುವ ಹಾಗೂ ಪಡೆದಿರುವವರು ಯೌವನಾವಸ್ಥೆಯಲ್ಲಿದ್ದು ಚಂಚಲತೆಯ ಉತ್ತುಂಗದಲ್ಲಿರುತ್ತೀರಿ. ಒಳ್ಳೆಯ ಮಾತುಗಳು ನಿಮಗೆ ರುಚಿಸದಿರುವ ಕಾಲವಿದು. ಇಂತಹ ಕಾಲದಲ್ಲಿ ಯಾರು ಮನೋನಿಗ್ರಹ ಮಾಡಿ ಗುರಿಯತ್ತ ಸಾಗುತ್ತಾರೋ ಅವರು ಭವಿಷ್ಯದಲ್ಲಿ ಉನ್ನತ ಸ್ಥಾನ ಪಡೆಯುತ್ತಾರೆ ಎಂದರು.
ವ್ಯವಸ್ಥಾಪಕ ನಿರ್ದೇಶಕರು, ವಿಶೇಷ ಉಪನ್ಯಾಸಕರು, ಮುಖ್ಯ ಅತಿಥಿಗಳು ಜೋರಾದ ಚಪ್ಪಾಳೆ ಮುಖೇನ ಉದ್ಘಾಟನೆಯನ್ನ ಮಾಡಬೇಕು. ಈ ಒಂದು ಸಂದರ್ಭದಲ್ಲಿ ಜ್ಯೋತಿ ಜ್ಞಾನದ ಸಂಕೇತವಾಗಿ ಕಾಲೇಜಿನ ಸಮೃದ್ಧಿಯಾಗಿ ಬೆಳೀಲಿ ಅಂತೇಳಿ ಆಶಯದೊಂದಿಗೆ ಎಲ್ಲಾ ವೇದಿಕೆ ಗಣ್ಯರು ದೀಪವನ್ನ ಹಚ್ತಾ ಇದ್ದಾರೆ. ದಯಮಾಡಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಜ್ಞಾನ ದೀಪ ಹೋಗಲಾಡಿಸಿ ಅಂಧಕಾರವನ್ನ ಬೆಳಗಿಸಲಿ, ಮನೆಗಳ ಪ್ರೀತಿ ತರಲಿ ಅಂತೇಳಿ ಈ ಜ್ಯೋತಿಯನ್ನ ಉದ್ಘಾಟಿಸ್ತಾ ಇದ್ದಾರೆ ವೇದಿಕೆ ಮೇಲೆ ಎಲ್ಲಾ ಗಣ್ಯಮಾನ್ಯರು. ಈ NCC ಪ್ರಮಾಣ ಪತ್ರವು ಬಹಳ ಮಹತ್ವವಾಗಿರ್ತದೆ. ತಾವುಗಳು ವ್ಯಾಸಂಗದಲ್ಲಿ ಮೀಸಲಾತಿ ಪಡೆದುಕೊಳ್ಳಬಹುದು, ಉದ್ಯೋಗದಲ್ಲಿ ಮೀಸಲಾತಿ ಪಡೆದುಕೊಳ್ಳಬಹುದು. ಈ ಒಂದು ಘಟಕವನ್ನ ಉದ್ಘಾಟಿಸಲು ಆಗಮಿಸಿರ್ತಕ್ಕಂಥ ಉದ್ಘಾಟಕರಾಗಿ ಸುಬೇದಾರ್ ಮೇಜರ್ ರಾಹುಲ್ ಕುಲಕರ್ಣಿ ಸರ್ ಅವರಿಗೂ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರು ಕೂಡ ಈ ಸಂದರ್ಭದಲ್ಲಿ ಉದ್ಘಾಟಿಸಬೇಕಂತ ಕೇಳಿಕೊಳ್ತೇನೆ. ಜೋರಾದ ಚಪ್ಪಾಳೆ ಮುಖೇನ ಕಾರ್ಯಕ್ರಮವನ್ನು ಉದ್ಘಾಟಿಸ.
ಅವರು ಭಾವಿಸಿದಾರೋ ಅದು ಸಾರ್ಥಕವಾಗ್ತದೆ. ಯಾಕೆಂತ ಹೇಳಿದ್ರೆ ಜೀವನ ಅಂತಕ್ಕಂತಹದ್ದೇ ಒಂದು ಯಾತ್ರೆ ಇದ್ದ ಹಾಗೆ. ಯಾತ್ರೆ ಅಂತ ಹೇಳಿದ್ರೆ ಕಾಲನಡಿಗೆಯಿಂದ ಹೋಗ್ತಕ್ಕಂತಹದ್ದಲ್ಲ. ಯಾತ್ರೆ ಅಂದ ಕೂಡಲೇ ಕೆಲವರು ಹೇಳ್ತಾರೆ, ನಾನು ಎಲ್ಲೆಲ್ಲೋ ಪಾದಯಾತ್ರೆ ಹೋಗಿದ್ದೆ ಅಂತ. ಪಾದಯಾತ್ರೆ ಅಂತಲ್ಲ, ಯಾತ್ರೆ ಅಂತ ಹೇಳಿದ್ರೆ ಜೀವನದ ಒಂದು ಪ್ರಯಾಣ. ಇದು ಯಾವಾಗ ಶುರುವಾಗುತ್ತೆ ಅಂತ ಹೇಳಿದ್ರೆ, ನೀವು ಮತ್ತು ನಾವುಗಳು ಈ ಭೂಮಿಯ ಮೇಲೆ ಬಂದ ದಿನ ಏನು ತಾಯಿಯ ಮಡಿಲಲ್ಲಿ ನಾವು ಅಳುವಿನಿಂದ ನಮ್ಮ ಜೀವನವನ್ನ ಸ್ಟಾರ್ಟ್ ಮಾಡ್ತೇವೆಯೋ ಅಲ್ಲಿಂದನೇ ನಮ್ಮ ಜೀವನ ಯಾತ್ರೆ ಅಂತಕ್ಕಂತಹದ್ದು ಪ್ರಾರಂಭ ಆಗುತ್ತೆ. ಅದು ಎಲ್ಲಿವರೆಗೆ ಅಂತ ಹೇಳಿದ್ರೆ ಕೊನೆಯ ಉಸಿರು ಇರುವವರೆಗೂ ನಮ್ಮ ಜೀವನ ಯಾತ್ರೆ ನಡೀತಾನೇ ಇರ್ತದೆ. ಬಹುಮುಖ್ಯವಾಗಿ ತಾವುಗಳು ವಿದ್ಯಾರ್ಥಿಗಳಿದ್ದೀರಿ. ವಿದ್ಯಾರ್ಥಿಗಳ ದಶೆಯಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂತಹದ್ದು ಇಷ್ಟೇ. ಏನಂತ ಹೇಳಿದ್ರೆ ನಮ್ಮಲ್ಲಿ ಬಾಲ್ಯ ಇದೆ. ಬಾಲ್ಯದಲ್ಲಿ ನಮ್ಮ ತಾಯಿ ನಮಗೆ ತುತ್ತನ್ನು ಮಾಡಿ ನಮ್ಮ ಹೊಟ್ಟೆಯನ್ನ ತುಂಬಿಸಿ ನಮ್ಮನ್ನ ರಕ್ಷಿಸಿರ್ತಾಳೆ. ಆ ತಾಯಿ ದೇವತೆಯ ಸಮಾನ. ಆ ತಾಯಿಯನ್ನು ನಾವು ದೇವತೆಯ ಸಮಾನ ಅಂತಂದೇಳಿ ಕಾಣಬೇಕಾಗ್ತದೆ. ತದನಂತರ ಬಾಲ್ಯದಲ್ಲಿ ನೀವು ಶಿಕ್ಷಣವನ್ನು ಕಲಿತೀರಿ, ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸ್ತೀರಿ, ಹೈಸ್ಕೂಲನ್ನು ಮುಗಿಸ್ತೀರಿ, PUCಯನ್ನು ಮುಗಿಸ್ತೀರಿ. ಈಗ ಎಲ್ಲಿಗೆ ಬಂದಿದ್ದೀರಿ ಅಂತ ಹೇಳಿದ್ರೆ ನೀವು ಯೌವನಾವಸ್ಥೆಗೆ ಬಂದು ಸ್ನಾತಕ ಪದವಿಗೆ ನೀವು ಇವತ್ತು ಹಾಜರಾಗಿದ್ದೀರಿ. ಕೆಲವರು ಸ್ನಾತಕೋತ್ತರ ಪದವಿಗೆ ನೀವು ಹಾಜರಾಗಿದ್ದೀರಿ. ಅಂದರೆ ಇಲ್ಲಿಯವರೆಗಿನ ಬಾಲ್ಯ ಈಗ ಮುಗಿದು ಈಗ ನಾವು ಯೌವನಕ್ಕೆ ಕಾಲಿಡ್ತಾ ಇದ್ದೇವೆ. ಬಾಲ್ಯದಲ್ಲಿ ಏನೇ ತಪ್ಪುಗಳನ್ನು ಮಾಡಿದರೂ ಕೂಡ, ಏನೇ ಆಟೋಟಗಳನ್ನು ಆಡಿದರೂ ಕೂಡ, ಎಷ್ಟೇ ಶಿಕ್ಷಣದಲ್ಲಿ ನಾವು ಹಿಂದೆ ಇದ್ರೂ ಕೂಡ ನಮ್ಮನ್ನ ಸುಧಾರಿಸಲಿಕ್ಕೆ ತಂದೆ ತಾಯಿಗಳು ಹಾಗೂ ಶಾಲೆಯಲ್ಲಿರ್ತಕ್ಕಂತಹ ಶಿಕ್ಷಕರುಗಳು ಹೆಜ್ಜೆ ಹೆಜ್ಜೆಗೂ ಕೂಡ ನಮ್ಮನ್ನ ತಿದ್ದಿ ತೀಡಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತಕ್ಕಂತಹದ್ದನ್ನ ಹೇಳ್ಕೊಡ್ಲಿಕ್ಕೆ ಅಲ್ಲಿ ಒಂದು ಸಮಗ್ರವಾಗಿರ್ತಕ್ಕಂತಹ ವ್ಯವಸ್ಥೆ ಇರ್ತಾ ಇತ್ತು. ಈಗ ನೀವು ಸ್ನಾತಕ ಪದವಿಗೆ ಬಂದಿದ್ದೀರಿ. ಸ್ನಾತಕ ಪದವಿಗೆ ಬಂದಾಗ ನೀವು ಯೌವನಾವಸ್ಥೆಗೆ ಬಂದಿದ್ದೀರಿ. ಯೌವನಾವಸ್ಥೆಗೆ ಬಂದಾಗ ನಿಮ್ಮಲ್ಲಿ ಬಹಳಷ್ಟು ಸ್ವತಂತ್ರ ಆಲೋಚನೆಗಳು ಬರ್ತವೆ. ನಿಮ್ಮ ಆಲೋಚನೆಗಳು ಬೇರೆ ಬೇರೆಯಾಗಿರ್ತವೆ, ನಿಮ್ಮ ದೃಷ್ಟಿಕೋನಗಳು ಬೇರೆ ಬೇರೆಯಾಗಿರ್ತವೆ. ನಿಮ್ಮ ತಾಯಿಯ ಮಾತನ್ನ ಕೇಳಿಸಿಕೊಳ್ಳಲಾರದಂತಹ ಸನ್ನಿವೇಶದಲ್ಲಿ ನೀವು ಇರ್ತೀರಿ. ನಿಮ್ಮ ತಂದೆಯ ಆಜ್ಞೆಯನ್ನ ಪಾಲಿಸಲಾರದಂತಹ ಒಂದು ತಾಕಲಾಟದಲ್ಲಿ ನೀವು ಇರ್ತೀರಿ. ಕಾಲೇಜಿಗೆ ಬಂದಾಗ ಕಾಲೇಜಿನಲ್ಲಿ ಉಪನ್ಯಾಸಕರು ಪಾಠವನ್ನು ಮಾಡ್ತಾ ಇರಬೇಕಾದಾಗ ಅದನ್ನು ಕೇಳಿಸಿಕೊಳ್ಳಲಾರದಷ್ಟು ಏನಾಗಿರ್ತದೆ, ನಮ್ಮ ಮನಸ್ಸು ಇಲ್ಲಿ ಈ ಅವಸ್ಥೆಯಲ್ಲಿ ಬಹಳ ಚಂಚಲವಾಗಿರ್ತದೆ.
ಯಾಕೆ ಚಂಚಲ ಅಂತಂದು ಹೇಳಿದ್ರೆ, ಈ ಅವಸ್ಥೆಯಲ್ಲಿ, ಯವನ ಅವಸ್ಥೆಯಲ್ಲಿ ನಮ್ಮ ದೇಹದಲ್ಲಿ ಏನು ರಾಸಾಯನಿಕ ಕ್ರಿಯೆಗಳು ನಡೀತಾ ಇರ್ತವೆ, ಆ ರಾಸಾಯನಿಕ ಕ್ರಿಯೆಗಳಿಂದ ನಮ್ಮ ಮನಸ್ಸು ಬಹಳ ಚಂಚಲತೆಗೆ ಒಳಗಾಗಿರ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಯಾರು ಈ ಅವಸ್ಥೆಯಲ್ಲಿ ತನ್ನನ್ನು ತಾನು ತಿಳಿದುಕೊಂಡು, ಆಕ್ಚುಲಿ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಬೇರೆಯವರ ಪ್ರಭಾವಕ್ಕೆ ಒಳಗಾಗತಕ್ಕಂತಹದ್ದು ಬಹಳ ಹೆಚ್ಚು. ಈ ಸಂದರ್ಭದಲ್ಲಿ ಬೇರೆಯವರ ಮಾತನ್ನ ಕೇಳಿಸಿಕೊಳ್ತಕ್ಕಂತಹದ್ದು, ಹೊರಗಡೆ ಇರ್ತಕ್ಕಂತಹ ಸುಂದರವಾದ ಬಣ್ಣ ಬಣ್ಣದ ಪ್ರಪಂಚವನ್ನು ನೋಡ್ತಕ್ಕಂತಹದ್ದು, ಬೇರೆಯವರು ಹೇಗೆ ಜೀವನವನ್ನ ಮಾಡ್ತಾ ಇದ್ದಾರೆ ಅದೇ ರೀತಿ ನಾನು ಜೀವನವನ್ನು ಮಾಡಬೇಕು ಅಂತಂದೇಳಿ ನಮ್ಮ ಮನಸ್ಸಿನಲ್ಲಿ ಭಾವಿಸಿಕೊಳ್ತಕ್ಕಂತಹದ್ದು, ಇವೆಲ್ಲವೂ ಏನಾಗ್ತವೆ ಅಂತ ಹೇಳಿದ್ರೆ, ಹೊರಗಿನ ಪ್ರಪಂಚ ಅತ್ಯಂತ ಸುಂದರವಾಗಿಯೂ ಕೆಲವರಿಗೆ ಕಾಣಿಸುತ್ತೆ, ಅತ್ಯಂತ ಕಷ್ಟಕರವಾಗಿ ಕೆಲವರಿಗೆ ಕಾಣಿಸುತ್ತೆ, ಅತ್ಯಂತ ದುಸ್ವಪ್ನವಾಗಿಯೂ ಕೂಡ ಕೆಲವರಿಗೆ ಕಾಣಿಸ್ತಾ ಇರ್ತದೆ. ಯಾಕಂದ್ರೆ ಈ ಅವಸ್ಥೆಯಲ್ಲಿ ಎಲ್ಲರೂ ಒಂದೇ ರೀತಿ ಯೋಚನೆ ಮಾಡೋದಿಲ್ಲ. ಪ್ರತಿಯೊಬ್ಬರೂ ಕೂಡ ನಿಮ್ಮದೇ ಆಗಿರ್ತಕ್ಕಂತಹ ದಾಟಿಯಲ್ಲಿ ನೀವು ಯೋಚನೆಯನ್ನು ಮಾಡ್ತಾ ಇರ್ತೀರಿ. ಈ ಯೋಚನೆಯನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ ನಿಮ್ಮಲ್ಲಿ ಉತ್ಪತ್ತಿ ಆಗ್ತಕ್ಕಂತಹ ಅನೇಕ ಈ ಒಂದು ರಾಸಾಯನಿಕ ಕ್ರಿಯೆಗಳು ಕೆಲವೊಮ್ಮೆ ನಿಮ್ಮನ್ನು ಅಡ್ಡದಾರಿಗೆ ತೆಗೆದುಕೊಂಡು ಹೋಗ್ತಕ್ಕಂತಹ ಸನ್ನಿವೇಶಗಳು ಬಹಳಷ್ಟು ಇರ್ತವೆ. ಯಾಕಂತ ಹೇಳಿದ್ರೆ ಈ ಯವನ
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕ ಪ್ರೊಫೆಸರ್ ಪ್ರಾಣೇಶ್ ಕುಲಕರ್ಣಿ ಮಾತನಾಡಿ, ರಾಯಚೂರಿನ ಕೃಷ್ಣಾ ಸೇತುವೆ, ಕನ್ಯಾಕುಮಾರಿಯಿಂದ ಪೇಶಾವರೆವರೆಗೂ ಇರುವ ಅಂತಾರಾಷ್ಟ್ರೀಯ ಹೆದ್ದಾರಿ, ಮಲಿಯಾಬಾದ್ ಕೋಟೆಗಳ ಮಹತ್ವದ ವಿವರಿಸಿದರಲ್ಲದೆ ಇತಿಹಾಸದ ಪುಟದ ಎಲೆಮರೆ ಕಾಯಿಯಂತಿರುವ ವೆಂಕಟಪ್ಪ ನಾಯಕ ಸಾಹಸ ಮೆರೆದು ತಮಿಳುನಾಡಿನ ಕೋಟೆಯೊಂದರಲ್ಲಿನ ಸಂಪತ್ತನ್ನು ದೋಚಿಕೊಂಡು ಬಂದ ಘಟನೆಯನ್ನು ವಿದ್ಯಾರ್ಥಿಗಳಿಗೆ ನೆನಪಿಸಿದರಲ್ಲದೆ ನೀವೆಷ್ಟು ಬುದ್ಧಿವಂತರು ಎನ್ನುವುದನ್ನು ನೀವೇ ಪರೀಕ್ಷೆ ಮಾಡಿಕೊಳ್ಳಿ ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿದರು.
ನಾನು ಮೂರು ಬೇರೆ ಬೇರೆ ದೇಶಕ್ಕೆಲ್ಲ ಕರ್ಕೊಂಡು ಹೋಗಿ ಬಂದೇನೆ. ನಿಮಗೆ ಇಲ್ಲಿ ವಿಶೇಷ ಹೇಳ್ತೇನೆ. ಕೃಷ್ಣ ಬ್ರಿಡ್ಜಿಗೆ ನೀವು ಎಷ್ಟೋ ಸರಿ ಕ್ರಾಸ್ ಮಾಡಿರ್ತೀರ ಕೃಷ್ಣ ಬ್ರಿಡ್ಜ್. ಇವತ್ತು ಮಧ್ಯಾಹ್ನ ಇದೆಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಗೂಗಲಿಗೆ ಹೋಗ್ರಿ, ಕೃಷ್ಣ ಬ್ರಿಡ್ಜಿಂದು ಫೋಟೋ ಡೌನ್ಲೋಡ್ ಮಾಡ್ರಿ. ಆ್ಯಂಡ್ ಇಂಗ್ಲೆಂಡ್ನಾಗ ಥೇಮ್ಸ್ ನದಿ ಅದ, ಲಂಡನ್ನಾಗ ಥೇಮ್ಸ್ ನದಿ ಅದ. ಥೇಮ್ಸ್ ನದಿ ಮೇಲೆ ಒಂದು ಬ್ರಿಡ್ಜ್ ಅದ. ಆ ಬ್ರಿಡ್ಜಿನ ಫೋಟೋ ನೋಡ್ರಿ. ನಮ್ಮ ಕೃಷ್ಣಾ ನದಿ ಮೇಲೆ ಇರೋ ಬ್ರಿಡ್ಜ್ ಮತ್ತು ಥೇಮ್ಸ್ ನದಿ ಮೇಲೆ ಇರೋ ಬ್ರಿಡ್ಜ್ ಎರಡೂ ಸಿಮಿಲರ್ ಆಗಿರುತ್ತವೆ. There four ಲಂಡನ್ಗೆ ಯಾವನಿಗೆ ಹೋಗ್ಲಿಕ್ಕೆ ಆಗಂಗಿಲ್ಲವೋ ಅವ ಕೃಷ್ಣ ಬ್ರಿಡ್ಜ್ ನೋಡ್ ಬಂದ್ರು ಸಂತೋಷ ಪಡ್ಕೋಬಹುದು. This is number one. Second, ಎರಡನೇದು, ಈ ಹೈದರಾಬಾದಿಗೆ ಏನ್ ರೋಡ್ ಹೋಗ್ತದೆ, ಇದು ಹಿಂಗ್ ಹೋಗ್ತದ ಒಂದು ರೈಟ್, ನಮ್ಮ ಮಾನ್ವಿ ಹಿಂಗೆಲ್ಲ ಬಂದು ಏನ್ ರೋಡ್ ಹೋಗ್ತದ, ನೆನ್ಪಿಟ್ಕೊಳ್ರಿ, ಅದು ನಮ್ಮ ಏಷ್ಯಾ ಖಂಡದ ಮೊಟ್ಟ ಮೊದಲ ಅಂತಾರಾಷ್ಟ್ರೀಯ ಹೆದ್ದಾರಿಯಾಗಿರುತ್ತೆ. ಅದು ತಮಿಳುನಾಡಿನ ಕೇಪ್ ಕಾಮರಿನ್ ಅಂದ್ರೆ ಕನ್ಯಾಕುಮಾರಿಲಿಂದ ಪಾಕಿಸ್ತಾನದ ಪೇಶಾವರಿಗೆ ಕನೆಕ್ಟ್ ಆಗುತ್ತದೆ. The first highway goes through your city and you should be proud of this. Number 3, right? Number 3, Malihabad ಫೋರ್ಟ್ಗೆ ಬಹಳಷ್ಟು ಜನ ಹೋಗಿರ್ತೀರಿ, ಅಲ್ಲಿ ಫೋಟೋ ಇಳಿಸ್ಕೊಂಡು ಬಂದಿರ್ತೀರಾ, ಫೇಸ್ಬುಕ್ನಾಗ ಹಾಕಿರ್ತೀರಿ, ಹೆಬ್ಬಟ್ಟು ಒತ್ತಿರ್ತಾರೆ ಜನ ಲೈಕ್ ಮಾಡ್ಲಿಕ್ಕೆ. ಬಟ್ ನಿಮಗೆ ಒಂದು ವಿಶೇಷತೆ ಗೊತ್ತಿಲ್ಲ, ಮಲಿಯಾಬಾದ್ ಫೋರ್ಟ್ದು ಏನ್ ಸ್ಟ್ರಕ್ಚರ್ ಅದನೋ, ಅದ್ರದ್ದು ಕನ್ಸ್ಟ್ರಕ್ಷನ್ ಅದನೋ, it is thousands of thousands year old, not 100. ಅದ್ರದ್ದು ಏನ್ ಒಂದೊಂದು ಕಲ್ಲವ, they measure 80 to 100 tons, 80ರಿಂದ 100 ton ಅವ. ಅಂಡ್ ಅವಕ್ಕೇನ್ ಕೊಡ್ದಾರೋ, ಅವು ಕೊಡ್ದಾರ ಕೇಕ್ ಹಂಗ್ ಕೊಡ್ದಾರಲ್ಲ, ಹೈಯೆಸ್ಟ್ ಟೆಕ್ನಾಲಜಿ ಯೂಸ್ ಮಾಡಿ ಕೊಡ್ದಾರ ಸಾವಿರಾರು ವರ್ಷಗಳ ಹಿಂದೆ. And for your kind information, ಅಂಥದ್ದು ಅತ್ಯಂತ ಸಮೀಪದ ಕಟ್ಟಡ ನಮ್ಗೆ ಎಲ್ಲಾದ್ರೂ ಇದೆ ಅಂತಂದ್ರೆ ಪ್ಯೂರಿಟೋ ರೀಕಾದಾಗ ಅದ. ಪ್ಯೂರಿಟೋ ರೀಕೋ ಅನ್ನೋದೊಂದು ದೇಶ, ಅಲ್ಲಿ ಅದ. ಅಲ್ಲಿ ಒಂದು ನಗರ ಅದ, ಅದ್ರ ಹೆಸರು ಶಾಕ್ಸೋ ಉಮಾನ್. ಅದ್ರ ಹೆಸರು ಶಾಕ್ಸೋ ಉಮಾನ್. ಇವತ್ತು ಮಧ್ಯಾಹ್ನ ಸರ್ಚ್ ಮಾಡಿ ನೋಡ್ರಿ, ಅಲ್ಲಿನ ಕಲ್ಲು ಮತ್ತು ಇಲ್ಲಿನ ಕಟ್ಟಡ ಎರಡು ಸಿಮಿಲರ್ ಆಗಿರುತ್ತವೆ. ಇನ್ನೊಂದು ಅತ್ಯಂತ ಸಮೀಪದ ನಿಮಗೆ ಕಟ್ಟಡ ಎಲ್ಲಾದ್ರೂ ಬೇಕು ಅಂದ್ರೆ ಅದು ಗ್ರೀಸ್ನಾಗ ಅದ, ಅದಕ್ಕೆ ಲಾಯನ್ ಗೇಟ್ ಅಂತ ಕರೆಯುತ್ತೇವೆ. ಅಂಡ್ ಅದು ನಮ್ಮ ರಾಯಚೂರಾಗದ. You should be feeling proud of that. And third, 1526ನಾಗ battle of Panipat ಆಗ್ತದೆ. ಬ್ಯಾಟಲ್ ಆಫ್ ಪಾನಿಪತ್ ಆಗ್ತದೆ. ಅದನ್ನ ನಮ್ಮ ಭಾರತದಾಗ ಏನಂದ್ರೆ ಅತ್ಯಂತ important and most decisive battle ಅಂತ ಹೇಳಿ ಪಾಠ ಮಾಡದೆ ಮಾಡದೆ ಹಿಸ್ಟ್ರಿ ಟೀಚರ್ಗಳು, ರೈಟ್? ಪಾನಿಪತ್ ಒಂದು, ಪಾನಿಪತ್ ಒಂದು. ನಿಮ್ಗೆ ಕೇಳಿ ಆಶ್ಚರ್ಯ ಆಗ್ಬೋದು, 1526ರದಾಗ ಬ್ಯಾಟಲ್ ಆಫ್ ಪಾನಿಪತ್ ಆಗ್ಯದ. ಅದಕ್ಕಿಂತ ಮೋಸ್ಟ್ ಡಿಸಿಸಿವ್ ಬ್ಯಾಟಲ್ ಆಗಿರೋದು 1520ದಾಗ ಆಗ್ಯದ, May 20, 1520. And ಅದು ಆಗಿರೋದು ನಮ್ಮ ರಾಯಚೂರು ನಗರದಲ್ಲಾಗಿರುತ್ತ. And first time advanced guns use ಮಾಡಿದ್ದು ರಾಯಚೂರಿನಲ್ಲಿ. There four ಭಾರತದ ಮೋಸ್ಟ್ ಡಿಸಿಸಿವ್ ಬ್ಯಾಟಲ್ ಲಿಸ್ಟ್ ಮಾಡಬೇಕಾದ್ರೆ ನಮ್ದು ರಾಯಚೂರು ನಗರ ಆಗಬೇಕು. ಬಟ್ ದುರಂತ ಏನಂತಂದ್ರೆ ಇವು ಯಾವುದೂ ಇತಿಹಾಸದ ಟೆಕ್ಸ್ಟ್ ಬುಕ್ ನಲ್ಲಿ ನಿಮಗೆ ಸಿಗುವುದಿಲ್ಲ. ಅಂಡ್ ಲಾಸ್ಟ್, ತಮಿಳ್ನಾಡುದಾಗ ಒಂದು ಜಿಂಜಿ ಅಂತ ಹೇಳಿ ಫೋರ್ಟ್ ಅದ, ಜಿಂಜಿ, ರೈಟ್? ನೀವು ಅದ್ರ ಹೆಸರು ಕೇಳಿರ್ಬೋದು, ಗೂಗಲ್ ಆಂಟಿ ಕೇಳ್ರಿ, ಯಾಕೆ ನಿಮ್ಗೆ ಬಹಳಷ್ಟು ಭಾವಚಿತ್ರಗಳು ಕೊಡ್ದ. ಆ ಜಿಂಜಿ ಫೋರ್ಟ್ ನೀವು ನೋಡ್ಲಿಕ್ಕೆ ಹೋದ್ರೆ ನಿಮಗೆ 7 ದಿನ ಬೇಕು, ನೋಡ್ಲಿಕ್ಕೆ ಮಾತ್ರ 7 ದಿನ ಬೇಕು, ಅಷ್ಟು ದೊಡ್ಡ ಫೋರ್ಟ್ ಅದ. ಅಂಡ್ ನಮ್ಮ ರಾಯಚೂರು ಜಿಲ್ಲೆಯ ಒಬ್ಬ ಸಣ್ಣ ಹೀರೋ, ರೈಟ್, ವೆಂಕಟಪ್ಪ ನಾಯಕ, ಕೇವಲ 1200 ಜನ ಸೈನಿಕರನ್ನ ತೆಗೆದುಕೊಂಡು ಹೋಗಿ ಫ್ರೆಂಚ್ರನ್ನ ಜಿಂಜಿ ಫೋರ್ಟ್ನಾಗ ಸೋಲ್ಸಿ ಅಲ್ಲಿನ ಸಂಪತ್ತನ್ನು ತೆಗೆದುಕೊಂಡು ಬಂದತ ವೆಂಕಟಪ್ಪ ನಾಯಕ ರಾಯಚೂರ್ದತ್ತಾಗಿರುತ್ತಾನೆ. ಬಟ್ ದುರಂತ ಏನಂದ್ರೆ ಆತಂದು ಎಲ್ಲಿ ಹೆಸರು ಟೆಕ್ಸ್ಟ್ ಬುಕ್ಗಳದಾಗಿರುವುದಿಲ್ಲ. And last but not the least, ಈ ಕಲ್ಲೂರ್ದು ಎಷ್ಟೋ ಜನ ಹೋಗಿರ್ತೀರ ಕಲ್ಲೂರಿಗೆ, ರೈಟ್? ಕಲ್ಲೂರಿಗೆ 500 ವರ್ಷಗಳ ಹಿಂದೆ ಅಸ್ಫಾ ನಿಕಿತಾನ್ ಅಂತ ಬರ್ತಾನೆ. ಅಸ್ಫಾ ನಿಕಿತಾನ್ ಕಲ್ಲೂರು ಬಗ್ಗೆ ತನ್ನೊಂದು ಪುಸ್ತಕ ಬರ್ದಾನ, right? My Journey Beyond Three Seas ಅಂತ ಹೇಳಿ, My Journey Beyond Three Seas. ಅದರೊಳಗೆ ಕಲ್ಲೂರಿಂದು ಉಲ್ಲೇಖ ಮಾಡಿರುತ್ತಾನ. ಅಥವಾ ಹೇಳ್ತಾನ, ಈ ಕಲ್ಲೂರು ಏನ್ ಪ್ರಾಂತದನು ಇಲ್ಲಿ ವಜ್ರಗಳನ್ನ ಪಾಲಿಶ್ ಮಾಡೋ ಜನ ಇರ್ತಿದ್ರು ಅಂಡ್ ವಜ್ರಗಳದ್ದು ವ್ಯವಹಾರ ಮಾಡ್ತಿದ್ರು ಅಂತ ಹೇಳ್ತಾನೆ. ದುರಂತ ಏನಂದ್ರೆ ಅದ್ರದ್ದು ಯಾವುದೂ ಉಲ್ಲೇಖ ನಮ್ಮ ಪುಸ್ತಕಗಳಲ್ಲಿ ಸಿಗುವುದಿಲ್ಲ. ಹೀಗಾಗಿ ನಮಗೆ ನಮ್ಮ ಬಗ್ಗೆ ನಮಗೆ ಪರಿಚಯ ಇರುವುದಿಲ್ಲ. ನೀವು ಏನ್ ಮಾಡ್ಬೋದು ಲಾಸ್ಟಿಗೆ, ನಂದು ಎಂಡಿಂಗ್, ಲಾಸ್ಟಿಗೆ ಏನ್ ಮಾಡ್ಬೋದು ಅಂದ್ರೆ ತಾವೆಲ್ಲ ಕಡಿ ಕೂತು ಕೇಳಿದ ಮೇಲೆ go to library, sit there, ಅಲ್ಲಿ ಕೂಡ್ರಿ ಅಂಡ್ ಕೂತು ಪ್ರಯತ್ನ ಮಾಡ್ರಿ, how best you are ಅಂತ ಹೇಳಿ ನಿಮ್ಮಷ್ಟಕ್ಕೆ ನೀವು ಟೆಸ್ಟ್ ಮಾಡ್ಕೊಲಿಕ್ಕೆ ಪ್ರಯತ್ನ ಮಾಡ್ರಿ. ನಿಮಗೆ ಯಾರಿಗಾದ್ರೂ ಅನಿಸ್ತದ ಅಂತ ಇಟ್ಕೊಳ್ಳೋಣ, ನೀವು ಬಹಳ ಬುದ್ಧಿವಂತರಿದ್ದೀರಿ ಅಂತ ಹೇಳಿ ನಿಮ್ಗೆ ಅನಿಸ್ತದಂದ್ರೆ ಒಂದು ಎಕ್ಸಾಮ್ ಹೆಸರು ಹೇಳ್ತೀನಿ, ಸ್ಯಾಟ್, SAT ಅಂತದ, ಸ್ಕಾಲಿಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತದ. ದಯವಿಟ್ಟು ಅದ್ರೊಳಗೆ ಒಂದ್ಸರಿ ಭಾಗವಹಿಸಿ ನೋಡ್ರಿ, ನೀವು ಎಷ್ಟು ಬುದ್ಧಿವಂತರಿದ್ದೀರಿ ಅಂತ ಮಂದಿ ಹೇಳ್ಬೇಕಾಗಿಲ್ಲ, ನಿಮಗೆ ತಿಳಿತದ, right? Therefore the thing is, please ನೀವೆಲ್ಲ ಹೆಂಗಿದ್ದೀರಿ, ಡೆಡಿಕೇಶನ್ ಇರಲಿ, ಡ್ರೀಮ್ಸ್ ಇರಲಿ, ಡಿಸಿಷನ್ ಮೇಕಿಂಗ್ ಇರಲಿ ನಿಮ್ಮ ಹತ್ರ. ಅನಾವಶ್ಯಕವಾಗಿ don't spend your time on footpath and on any places. Have yourself as an individual, think over yourself and try to build your future. ನನಗೆ ಇಲ್ಲಿಗೆ ಕರೆದು ಅವಕಾಶ ಕೊಟ್ಟಿರಿ ಮಾತಾಡಲಿಕ್ಕೆ.
ಪ್ರಾಚಾರ್ಯ ರಮೇಶ್ ಉಪ್ರಾಳ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ರಾಯಚೂರು ನಗರದಲ್ಲಿ 10 ವರ್ಷಗಳಲ್ಲಿ ಹೆಚ್ಚಿನ ಯಶಸ್ಸು ಸಾಧಿಸಿದ ಹಾಗೂ ಕಡಿಮೆ ಶುಲ್ಕದಲ್ಲಿ ಗುಣಮಟ್ಟದ ಶಿಕ್ಷಣ ಒದಗಿಸುವ ಕಾಲೇಜೆಂದರೆ ಅದು ನವಯುಗ ಕಾಲೇಜ್ ಎಂದು ಹೇಳಿದರು.
ಅಂದಿನಿಂದ ಇವತ್ತಿನವರೆಗೆ ಸುಮಾರು ಕಳೆದ 11 ವರ್ಷಗಳ ಕಾಲ ಯಶಸ್ವಿಯಾಗಿ ರಾಯಚೂರಿನಲ್ಲಿ ಒಂದು ಮಾದರಿಯಾಗಿ ಶಿಕ್ಷಣ ಸಂಸ್ಥೆಯ ಪ್ರತಿಬಿಂಬ ಇವತ್ತು ರಾಯಚೂರಿನಲ್ಲಿ ನಾವು ಕಾಣುವಂಥದ್ದು ಬಹಳ ಅತ್ಯಂತ ಹೆಮ್ಮೆಯ ವಿಷಯ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ಗ್ರಾಮಾಂತರ ಪ್ರದೇಶದಲ್ಲಿ ಓದ್ತಂತ ಮಕ್ಕಳು, ಅಂದ್ರೆ ಗ್ರಾಮಾಂತರ ಪ್ರದೇಶದಿಂದ ಬರುವಂತ ಮಕ್ಕಳಿಗೆ ಕಡಿಮೆ ಶುಲ್ಕದಲ್ಲಿ ಮತ್ತು ಉನ್ನತ ಗುಣಮಟ್ಟವಾದಂತ ಶಿಕ್ಷಣ ಸಂಸ್ಥೆ ಮತ್ತು ಉನ್ನತವಾದಂತ ಪ್ರಾಧ್ಯಾಪಕರಿಂದ ಬೋಧನೆ ಅದು ಯಾವುದಾದ್ರೂ ಇದೆ ಅಂತಂದ್ರೆ ಅದು ನವಯುಗ ಶಿಕ್ಷಣ ಸಂಸ್ಥೆ ಮಾತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಗೆಲ್ಲ ಗೊತ್ತಿದೆ, 11 ವರ್ಷಗಳ ಸಾಮಾನ್ಯವಾಗಿ ನೋಡ್ತಾ ನೋಡ್ತಾ ಶಿಕ್ಷಣ ಸಂಸ್ಥೆ ರಾಯಚೂರಲ್ಲಿ ಒಂದು ಉನ್ನತ ಮಟ್ಟದಲ್ಲಿರುವಂತದ್ದು ಶಿಕ್ಷಣ ಸಂಸ್ಥೆ ಒಂದಾಗಿದೆ. ರಾಯಚೂರಲ್ಲಿ ಸುಮಾರು ದಶಮಾನೋತ್ಸವ ಕಲ್ಕೊಂಡಿದ್ದು 2 ದಶಮಾನ, 3 ದಶಮಾನ, ಮೊನ್ನೆನೇ ಕೆಲವೊಂದು ಸಂಸ್ಥೆಗಳು 70-80 ವರ್ಷಗಳ ಕಾಲ ಕಳೆದರೂ ಕೂಡ ನಮ್ಮ ಶಿಕ್ಷಣ ಸಂಸ್ಥೆ ಕೇವಲ 10 ವರ್ಷದಲ್ಲೇ ಕೂಡ ರಾಯಚೂರಿನಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರಥಮ ಸ್ಥಾನದಲ್ಲಿರುವಂತದ್ದು ಅತ್ಯಂತ ಹೆಗ್ಗಳಿಕೆ ವಿಷಯ. ನೀವು ನೋಡ್ತಾ ಇದ್ರಿ, ನಾವು BA, BCom ಮತ್ತು BSc ನಲ್ಲಿರುವಂತದ್ದು ವೇರಿಯೇಬಲ್ ಅಂತಂದ್ರೆ, ರಾಯಚೂರಲ್ಲಿ ಎಲ್ಲಾ ಕಡೆ ತಿರುಗಾಡಿದ್ರು ಒಂದು ಗೌರ್ಮೆಂಟ್ ಪದವಿ ಕಾಲೇಜ್ ಬಿಟ್ರೆ ಉಳಿದಂತ ಕಾಲೇಜುಗಳ ನೀವು ಸ್ವಲ್ಪ ನೋಡಿ ಯೋಚನೆ ಮಾಡಿ ನೋಡಿದ್ರೆ ಕೇವಲ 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 8ರಿಂದ 9 ಸಾವಿರದಲ್ಲಿ ನಾವು ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ ಮಕ್ಕಳಿಗೆ. ಒಂದು ವರ್ಷಕ್ಕೆ 9ರಿಂದ 8ರಿಂದ 9 ಸಾವಿರ ರೂಪಾಯಿ ಮಾತ್ರ ಕೊಡ್ತಾ ಇದೀವಿ. ಯಾವುದು ಭಿನ್ನಾಭಿಪ್ರಾಯ ಇಲ್ಲ ಅಂದ್ರೆ ಒಂದು ಕೋರ್ಸ್ನಿಂದ ಇನ್ನೊಂದು ಕೋರ್ಸ್ಗೆ ಹೆಚ್ಚುವರಿಯಾಗಿ ಫೀಸ್ ಏನು ತಗೊಳ್ತಾ ಇಲ್ಲ. ಪ್ರಾಕ್ಟಿಕಲ್ ಇರಲಿ, ಪ್ರಾಕ್ಟಿಕಲ್ ಓರಿಯೆಂಟಲ್ ಇಲ್ಲಾರ್ದು ಕೋರ್ಸ್ಗಳಿಗೆ ನಾವು ಸೇಮ್ ಶುಲ್ಕವನ್ನು ಕೊಡುವಂಥದ್ದು. ಇದರ ಅರ್ಥ ಇಷ್ಟೇ, ಕ್ವಾಲಿಟಿ ಎಜುಕೇಶನ್ ತರಬೇಕು, ಉನ್ನತವಾದಂಥ ಶಿಕ್ಷಣವನ್ನು ಮಕ್ಕಳಿಗೆ ಕೊಡಬೇಕು, ಮತ್ತೆ ಮುಂದೆ ಆಗ ಹೋಗುವಂಥದ್ದು ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಒಂದು ಹಾದಿಯನ್ನು ಕಲ್ಪಿಸಿಕೊಡ್ಬೇಕು ಅನ್ನೋದು ಒಂದು ಉದ್ದೇಶನೇ ನಮ್ಮ ಶಿಕ್ಷಣ ಸಂಸ್ಥೆದು.
ಕಾಲೇಜಿನ ವ್ಯವಸ್ಥಾಪಕ ನಿರ್ದೇಶಕ ವಿಘ್ನೇಶ್ವರ್ ಅಧ್ಯಕ್ಷತೆ ವಹಿಸಿದ್ದರು. ಆಡಳಿತ ಮಂಡಳಿ ಸದಸ್ಯೆ ವಿಜಯಲಕ್ಷ್ಮಿ ಎನ್, ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಚನ್ನಬಸಪ್ಪ ಪಸರ್, ಕಮಾಂಡಿಂಗ್ ಆಫೀಸರ್ ಜಸ್ಪ್ರೀತ್ ಸಿಂಗ್ ಚಹಲ್, ಹಣಕಾಸಿನ ನಿರ್ವಹಣಾಧಿಕಾರಿ ಶೇಖ್ ಅತ್ತರ್, ಆಡಳಿತಾಧಿಕಾರಿ ನರಸಿಂಹಲು ಸೇರಿದಂತೆ ವಿವಿಧ ವಿಭಾಗಗಳ ಪ್ರಾಚಾರ್ಯರು ಪಾಲ್ಗೊಂಡಿದ್ದರು.